ಹಾಯ್, ಹೆಲೋ, ನಮಸ್ತೆ. ಇವತ್ತು ರೇಷನ್ ಅಕ್ಕಿಯಿಂದ ಸಾಫ್ಟ್ ಆದ ಇಡ್ಲಿ ಮಾಡೋದು ಹೇಗೆ ಅಂತ ನೋಡುವ. ಮಲ್ಲಿಗೆ ಅಂತಹ ಇಡ್ಲಿ. ಇಡ್ಲಿ ಮಾಡುವಾಗ ಕೆಲವೊಂದು ಸಣ್ಣ ಟಿಪ್ಸನ್ನು ಕೂಡ ಹೇಳ್ತಾ ಇದ್ದೇನೆ ನಾನು ಈ ವಿಡಿಯೋದಲ್ಲಿ. ಬನ್ನಿ ಹೇಗೆ ಮಾಡೋದು ನೋಡುವ. ಇಡ್ಲಿಗೆ ನಾನಿಲ್ಲಿ 4 ಗ್ಲಾಸಿನಷ್ಟು ಅಕ್ಕಿ ಅಂತ ಕೊಡ್ತಾ ಇದ್ದೇನೆ. ರೇಷನಿಂದ ಸಿಗುವ ಬೆಳ್ತಿಗೆ ಅಕ್ಕಿ ಇದು. 4 ಗ್ಲಾಸ್ ಅಕ್ಕಿಗೆ 1 ಗ್ಲಾಸಿನಷ್ಟು ಉದ್ದಿನ ಬೇಳೆಯನ್ನು ಹಾಕ್ತಾ ಇದ್ದೇನೆ. ಮತ್ತು 1 ಸ್ಪೂನ್ನಷ್ಟು ಮೆಂತೆ. ಇದನ್ನು ಅಕ್ಕಿಯೊಟ್ಟಿಗೆ ನೆನೆಯಲಿಕ್ಕೆ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಉದ್ದಿನ ಬೇಳೆಗೆ ನೀರು ಹಾಕಿ ಒಂದು 2 ಸಲ ಮಾತ್ರ ತೊಳಿತಾ ಇದ್ದೇನೆ, ಹೆಚ್ಚು ಸಲ ತೊಳೆಯೋದಿಲ್ಲ. ತುಂಬ ತೊಳೆದ್ರೆ ಇಡ್ಲಿ ಒಳ್ಳೆ ಸಾಫ್ಟಾಗಿ ಬರೋದಿಲ್ಲ. ಹಾಗೆ 2 ಸಲ ತೊಳೆದು ಸ್ವಲ್ಪ ಒಳ್ಳೆ ನೀರು ಹಾಕಿ ಇಡಬೇಕು. ಮತ್ತು ಅದೇ ನೀರಿಂದ ಉದ್ದಿನ ಬೇಳೆಯನ್ನು ರುಬ್ಕೊಳ್ಬೇಕು. ಇರುವ ಮೊದಲನೇ ಟಿಪ್. ಅಕ್ಕಿಯನ್ನು ನಾನಿಲ್ಲಿ ಒಂದು 3-4 ಸಲ ಚಂದ ತೊಳೆದು ಒಳ್ಳೆ ನೀರು ಹಾಕಿಟ್ಟಿರೋದು. ಇದನ್ನು ಒಂದು 4 ಅಥವಾ 5 ಗಂಟೆ ಹೊತ್ತು ನೆನೆಲಿಕ್ಕೆ ಬಿಡಬೇಕು. ಇನ್ನೊಂದೇನೆಂದರೆ, ನಾವು ಉದ್ದಿನ ಬೇಳೆಯನ್ನು ತಗೊಳ್ಳುವಾಗ ಒಳ್ಳೆ ಕ್ವಾಲಿಟಿ ಇರೋ ಉದ್ದಿನ ಬೇಳೆಯನ್ನು ತಗೊಳ್ಬೇಕು. ಕಪ್ಪಾಗಿರೋ ಉದ್ದಿನ ಬೇಳೆ ಎಲ್ಲ ತಗೊಂಡ್ರೆ ಇಡ್ಲಿ ಚೆನ್ನಾಗಿ ಆಗೋದಿಲ್ಲ. ನೋಡಿ, ಇದೀಗ ಒಂದು 5 ಗಂಟೆ ಆಗಿದೆ ನೆನೆಲಿಕ್ಕೆ ಹಾಕಿ. ಇನ್ನಿದನ್ನು ಗ್ರೈಂಡರ್ನಲ್ಲಿ ರುಬ್ಬಲಿಕ್ಕೆ ಹಾಕ್ತಾ ಇದ್ದೇನೆ. ಗ್ರೈಂಡರ್ ಇಲ್ಲ ಅಂದರೆ ನೀವು ಮಿಕ್ಸಿಯಲ್ಲಿ ಕೂಡ ರುಬ್ಕೊಳ್ಬೋದು. ಗ್ರೈಂಡರ್ ಇದ್ದರೆ ನೀವು ಇದರಲ್ಲಿ ರುಬ್ಬೋದು ಒಳ್ಳೆಯದು. ಇದರಲ್ಲಿ ರುಬ್ಬಿದರೆ ಒಳ್ಳೆ ಟೇಸ್ಟ್ ಕೂಡ ಇರ್ತದೆ, ಹಾಗೆ ಒಳ್ಳೆ ಸಾಫ್ಟಾಗಿ ಬರ್ತದೆ. ಇನ್ನು ಉದ್ದಿನ ಬೇಳೆಯನ್ನು ರುಬ್ಬುವಾಗ ಅದು ನೆನೆಸಿಟ್ಟ ನೀರಿನಿಂದ ಸ್ವಲ್ಪ ನೀರನ್ನು ಹಾಕಿ ಫಸ್ಟಿಗೆ ನೈಸಾಗಿ ರುಬ್ಬಬೇಕು. ಇನ್ನು ಬಾಕಿ ಇದ್ದ ಉದ್ದು ನೆನೆಸಿದ ನೀರನ್ನು ಅಕ್ಕಿ ಅರಿಯುವಾಗ ಸೇರಿಸ್ಬೋದು. ನೋಡಿ, ಉದ್ದನ್ನು ನೈಸಾಗಿ ಗ್ರೈಂಡ್ ಮಾಡಿ ಆದ ಮೇಲೆ ಇನ್ನು ಅಕ್ಕಿ ಹಾಕ್ಕೊಳ್ತಾ ಇದ್ದೇನೆ ಗ್ರೈಂಡರಿಗೆ. ಅಕ್ಕಿ ಹಾಕಿ ಆದ ಮೇಲೆ ಇದರ ಒಟ್ಟಿಗೆ ನಾನು 1 ಹಿಡಿಯಷ್ಟು ಅನ್ನ ಹಾಕ್ತಾ ಇದ್ದೇನೆ. ಅನ್ನ ಹಾಕಿದರೂ ಕೂಡ ತುಂಬ ಸಾಫ್ಟಾಗಿ ಬರ್ತದೆ ಇಡ್ಲಿ. ಮತ್ತು ಆಗ ಉದ್ದು ನೆನೆಸಿದ ನೀರು ಸ್ವಲ್ಪ ಬಾಕಿ ಇತ್ತು, ಅದೀಗ ಅಕ್ಕಿ ರುಬ್ಬುವಾಗ ಹಾಕ್ತಾ ಇದ್ದೇನೆ. ಇನ್ನು ಎಕ್ಸ್ಟ್ರಾ ನೀರು ಬೇಕಿದ್ದರೆ ಸೇರಿಸ್ಬೋದು. ಅಕ್ಕಿಯನ್ನು ನಾನಿಲ್ಲಿ ತರಿ ತರಿಯಾಗಿ ರುಬ್ತಾ ಇರೋದು ನೋಡಿ, ಈ ಥರ. ಇದೀಗ ಆಗಿದೆ ನೋಡಿ, ತೆಗಿತಾ ಇದ್ದೇನೆ. ಉದ್ದು ತೆಗೆದ ಪಾತ್ರಕ್ಕೆ ಅಕ್ಕಿಯನ್ನು ತೆಗೆದು ಸ್ವಲ್ಪ ಕಲ್ಲು ತೊಳೆದ ನೀರನ್ನು ಸೇರಿಸಿ ಚೆನ್ನಾಗಿ ಕೈಯಲ್ಲಿಯೇ ಕೈ ಆಡಿಸಬೇಕು. ಸ್ಪೂನಲ್ಲೆಲ್ಲ ಮಿಕ್ಸ್ ಮಾಡಿದರೆ ಇಡ್ಲಿ ಚೆನ್ನಾಗಿ ಹುದುಗಿ ಬರುವುದಿಲ್ಲ. ನೋಡಿ, ನಾನು ಚೆಂದ ಕೈಯಲ್ಲೇ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಚೆಂದ ಮಿಕ್ಸ್ ಮಾಡಿ ಆದ ಮೇಲೆ ಇದಕ್ಕೆ ನಾನು ಈಗಲೇ ಕಲ್ಲುಪ್ಪನ್ನು ಹಾಕಿಡ್ತಾ ಇದ್ದೇನೆ. ಕಲ್ಲುಪ್ಪಾದ ಕಾರಣ ನೀವು ನಾಳೆ ಬೆಳಿಗ್ಗೆ ಬೇಕಿದ್ದರೂ ಹುಡಿ ಉಪ್ಪನ್ನು ಹಾಕ್ಬೋದು. ನೋಡಿ, ಇನ್ನಿದನ್ನು ನಾನು ಒಂದೊಳ್ಳೆ ಬಟ್ಟೆಯಿಂದ ಮುಚ್ಚಿಡ್ತಾ ಇದ್ದೇನೆ. ಚಳಿಗಾಲದಲ್ಲಿ ಮತ್ತು ಮಳೆಗಾಲದಲ್ಲೆಲ್ಲ ಹಿಟ್ಟು ಚೆಂದ ಉಬ್ಬಿ ಬರಲಿಕ್ಕೆ ಈ ಥರ ಒಂದೊಳ್ಳೆ ಬಟ್ಟೆಯನ್ನು ಹಾಕಿ ಕಟ್ಟಿಡಬೇಕು. ಮತ್ತು ಇದರ ಮೇಲೊಂದು ಪ್ಲೇಟನ್ನು ಮುಚ್ಚಿಟ್ಟರೆ ಹಿಟ್ಟು ಉಬ್ಬಿರ್ತದೆ. ಬೇಸಿಗೆಗಾಲದಲ್ಲಿ ಇದರ ಅಗತ್ಯ ಇಲ್ಲ. ಇದು ಎರಡನೇ ಟಿಪ್.
ನೋಡಿ, ಇದು ಮರುದಿನ ಬೆಳಿಗ್ಗೆ. ಈಗ ನಾವು ಓಪನ್ ಮಾಡಿ ನೋಡುವ ಹಿಟ್ಟು ಉಬ್ಬಿದ ಅಂತ. ನೋಡಿ, ಹಿಟ್ಟೊಳ್ಳೆ ಹುದುಗಿ ಬಂದಿದೆ. ಈಗ ಸ್ವಲ್ಪ ಚಳಿ ಇದೆ, ಆದರೂ ಉಬ್ಬಿ ಬಂದಿದೆ. ಇದನ್ನೀಗ ಚಂದ ಒಮ್ಮೆ ಮಿಕ್ಸ್ ಮಾಡುವ. ನಾನು ನಿನ್ನೆ ಇದಕ್ಕೆ ಉಪ್ಪು ಹಾಕಿದ್ದೆ, ಕಲ್ಲುಪ್ಪನ್ನು ಇದರ ಮೇಲೆ. ಆದ ಕಾರಣ ಒಮ್ಮೆ ಚಂದ ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ನೀವು ಉಪ್ಪನ್ನು ಬೆಳಿಗ್ಗೆ ಹಾಕೋದಾದರೆ ಸ್ವಲ್ಪ ನೀರು ಮಾಡಿ ಹಾಕಿ, ಇಲ್ಲಾಂದರೆ ಹುಡಿ ಉಪ್ಪನ್ನು ಹಾಕಿ ಚಂದ ಮಿಕ್ಸ್ ಮಾಡಿದರೆ ಆಯಿತು. ಈಗ ಇದು ಚಂದ ಮಿಕ್ಸ್ ಆಗಿದೆ. ಇನ್ನು ಇಡ್ಲಿ ಮಾಡುವ. ಇಡ್ಲಿ ಪಾತ್ರೆಗೆ ನೋಡಿ ಎಣ್ಣೆ ಹಚ್ಚಿಟ್ಟಿದ್ದೇನೆ. ಇನ್ನು ಇಡ್ಲಿ ಪಾತ್ರೆಗೆ ಹಿಟ್ಟನ್ನು ಹಾಕಿ ಬೇಯಲಿಕ್ಕಿಡುವ. ನೀವು ಚಳಿಗಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ಹಿಟ್ಟನ್ನು ರುಬ್ಬಿಡುವಾಗ ಸ್ವಲ್ಪ ಬೇಗ ರುಬ್ಬಿ ಇಡಬೇಕಾಗ್ತದೆ. ಒಂದು 5 ಗಂಟೆಗೆ ಹಿಟ್ಟನ್ನು ರುಬ್ಬಿ ಇಡಬೇಕು. ಹಿಟ್ಟು ಅರೆದಿಡಲಿಕ್ಕೆ ಲೇಟ್ ಆದರೆ ಮರುದಿನ ಅದು ಉಬ್ಬಿ ಬರೋದಿಲ್ಲ ಚಳಿಗಾಲದಲ್ಲಿ, ಮಳೆಗಾಲದಲ್ಲೆಲ್ಲ. ಆದ ಕಾರಣ ಸ್ವಲ್ಪ ಬೇಗವೇ ನೀವು ರುಬ್ಬಿಡಬೇಕು. ಹಿಟ್ಟನ್ನು ಇಡ್ಲಿ ಪಾತ್ರೆಗೆ ಹಾಕಿಟ್ಟಾಗಿದೆ. ಇನ್ನು ಮುಚ್ಚಿಡ್ತಾ ಇದ್ದೇನೆ. ಇದು ಬೇಯಲಿಕ್ಕೆ ಒಂದು 15 ನಿಮಿಷ ಬೇಕಾಗ್ತದೆ. ಇಡ್ಲಿ ತಟ್ಟೆ ಹಾಗೆಲ್ಲ, ಇದು ನಾವು ಸ್ವಲ್ಪ ಇಡ್ಲಿ ಗಿಂಡ್ಲಲ್ವ, ಆಗ ಸ್ವಲ್ಪ ಟೈಮ್ ಬೇಕಾಗ್ತದೆ. ಒಂದು 15 ನಿಮಿಷ ಬಿಟ್ಟು ನೋಡುವ. ಇಡ್ಲಿಗೆ ನೋಡಿ ಸಾಂಬಾರು ಮಾಡಿದ್ದೇನೆ. ಸಾಂಬಾರು ಚಟ್ನಿ ಜೊತೆ ಎಲ್ಲ ತಿನ್ಬೋದು. ಆಗ ಇಡ್ಲಿ ಕೂಡ ಬೆಂದಿದೆ ನೋಡಿ. ಇದನ್ನೀಗ ತೆಗೆಯುವ. ನೋಡಿ, ಇಡ್ಲಿ ಹಿಟ್ಟಿಗೆ ನಾವು ADUGE ಸೋಡಾ, ಈಸ್ಟ್ ಯಾವುದನ್ನು ಹಾಕಿಲ್ಲ, ಆದರೂ ನೋಡಿ ಒಳ್ಳೆ ಸಾಫ್ಟಾಗಿ ಬಂದಿದೆ ಇಡ್ಲಿ. ಈಗ ಇದು ಬಿಸಿ ಇದೆ. ಇದರಿಂದ ಬೇಗ ನಾವು ಇಡ್ಲಿಯನ್ನು ತೆಗಿಬೇಕಾದ್ರೆ ಈ ಇಡ್ಲಿ ಗಿಂಡ್ಲೆಲ್ಲ ಮಗುಚಿ ಹಾಕಿ ಅದರ ಮೇಲೆ ಒಂದು ಒದ್ದೆ ಬಟ್ಟೆ ಹಾಕಿಡಬೇಕು ಸ್ವಲ್ಪ ಹೊತ್ತು. ಆಗ ನಮಗೆ ಬೇಗ ಇದರಿಂದ ತೆಗಿಲಿಕ್ಕೆ ಬಿಟ್ಟು ಬರ್ತದೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಬಾಯ್.